ಎಲ್ಲರಿಗೂ ನಮಸ್ಕಾರ. ಇವತ್ತು ಮಿನಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಹೋದರೆ ಅದು ಸ್ವಲ್ಪ ದೊಡ್ಡ ವೀಡಿಯೋನೇ ಆಗೋಯಿತು. ಪರವಾಗಿಲ್ಲ, ನೀವು ಬೇಜಾರಿಲ್ಲದೆ ವೀಡಿಯೋ ಪೂರ್ತಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ನಾವು ಜಾಗವನ್ನು ಲೆವೆಲ್ ಮಾಡಿಸ್ಬೇಕಿದ್ರೆ ಎಲ್ಲ ಬಾಳೆ ಗಿಡಗಳು ಹೋದವು, ಆದರೆ ಇದೊಂದು ಅಳಿದುಳಿದವರ ಮಧ್ಯದಲ್ಲಿ ಉಳಿದಂತೆ ಇದೊಂದು ಉಳಿದೋಯ್ತು. ಅದರಲ್ಲಿ ನೋಡಿ ಚಿಕ್ಕ ಬಾಳೆಗೊನೆ ಬಿಟ್ಟಿದೆ, ಅದರಲ್ಲಿ ಒಂದು ಹೂವಿತ್ತು. ಇದನ್ನು ಪಲ್ಯ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಫೈನಲಾಗಿ ಇವತ್ತು ಪಲ್ಯ ಮಾಡುವ ಅಂತೇಳಿ ಕೊಯ್ದುಕೊಂಡು ಬಂದರೆ ಅದು ಸಾಕಾಗಲಿಕ್ಕಿಲ್ಲ ಅಂತ ಅನಿಸಿತು. ಅದಕ್ಕೆ ಒಂದು ಆಲೂಗೆಡ್ಡೆಯನ್ನು ಮಿಕ್ಸ್ ಮಾಡಿ ಪಲ್ಯ ಮಾಡುವ ಅಂತ ಈಗ ಆಲೂಗೆಡ್ಡೆಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟೇ ಇಷ್ಟ ಆಯಿತು ನೋಡಿ ಬಾಳೆ ಹೂವು, ಪರವಾಗಿಲ್ಲ ಪಲ್ಯ ಮಾಡುವ ಅಂತ. ಇನ್ನು ಇಲ್ಲಿ ನೀರು ಕುದಿಯೋದಕ್ಕೆ ಅಂತ ಇಟ್ಕೊಂಡೆ. ಒಗ್ಗರಣೆ ಗಿಗ್ಗರಣೆ ಏನೂ ಹಾಕ್ಕೊಳ್ತಾ ಇಲ್ಲ, ಯಾಕೆ ಹೇಳಿ ಹೆಲ್ತ್ ಸ್ವಲ್ಪ ಸರಿಯಾಗೋ ತನಕ ಏನು ಎಣ್ಣೆ ಅಂಶ ಮುಟ್ಟೋದೇ ಬೇಡ ಅಂತ. ನೀವೇನೂ ಡಯಟ್ ಮಾಡ್ತಾ ಇದ್ದೇನೆ ಅಂತ ಅಂದ್ಕೊಳ್ಬೇಡಿ. ಅದರೊಟ್ಟಿಗೆ ನೋಡಿ ಮಧ್ಯೆ ಮಧ್ಯೆ ಹಸಿವಾಗೋದು ನೋಡಿ, ಅದಕ್ಕೆ ಇದೊಂದು ನನ್ನ ಪ್ಲ್ಯಾನ್ ಆಯಿತಾ. ಈ ಗಂಜಿ ತಿಳಿ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿಕೊಂಡು ಕುಡಿಯುವಂಥದ್ದು, ಅದೊಂದು ರೂಢಿ ಮಾಡ್ಕೊಂಡಿದ್ದೇನೆ ಈಗ. ಅದರೊಟ್ಟಿಗೆ ಬೆಳಿಗ್ಗೆ ಬರೀ ತಂಗ್ಳನ್ನ ಮತ್ತು ಮೊಸರು ಇಲ್ಲಾಂದರೆ ಮಜ್ಜಿಗೆ, ಇದು ನನ್ನ ದಿನನಿತ್ಯದ ಆಹಾರ ಪದ್ಧತಿಯಾಗಿ ಹೋಗಿದೆ ಈಗ. ಹೆಲ್ತ್ ಸ್ವಲ್ಪ ಕೆಟ್ಟಿರೋದ್ರಿಂದಾಗಿ ಪರವಾಗಿಲ್ಲ, ಒಂದು ಹದ ಮಟ್ಟಕ್ಕೆ ಬರ್ತಾ ಇದೆ ಹೆಲ್ತು. ಇಲ್ಲಿ ಆಲೂಗೆಡ್ಡೆ ಆಮೇಲೆ ಹೂವು ಎಲ್ಲ ಬೇಯೋದಕ್ಕೆ ಹಾಕ್ಕೊಂಡಿದ್ದೇನೆ, ಯಾವುದು ಬಾಳೆ ಹೂವು ಎಲ್ಲ. ಅದು ಸ್ವಲ್ಪ ಬೇಯ್ತಾ ಬಂದ ಹಾಗೆಯೇ ಈರುಳ್ಳಿ ಮತ್ತು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಮಸಾಲೆನೂ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಇನ್ನು ನಮಗೆ ಯಾರಿಗೂ ಆಲೂಗಡ್ಡೆ ಅಷ್ಟೊಂದು ಗ್ಯಾಸ್ಟ್ರಿಕ್ ಅಂತ ಅನಿಸೋದಿಲ್ಲ, ಹಾಗಾಗಿ ಅದಕ್ಕೆ ಆಲೂಗಡ್ಡೆಯನ್ನೇ ಪಲ್ಯ ಆಲೂಗಡ್ಡೆಯನ್ನೇ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೇನೆ. ಅದರೊಟ್ಟಿಗೆ ಅದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಟೇಸ್ಟ್ ಒಳ್ಳೆಯದಿರಲಿ ಅಂತ. ಬೇರೆ ಏನು ಮಸಾಲೆಯನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇಲ್ಲ ಅಲ್ಲ, ಹಾಗಾಗಿ ಪರವಾಗಿಲ್ಲ ಬೇಯ್ತಾ ಬಂತಿದು. ಇದು ನೋಡಿ ನನ್ನ ಉದಾಸೀನವೋ ಅಲ್ಲ ನನಗೆ ಟೈಮ್ ಇರಲಿಲ್ವೋ ಯಾವುದು ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಇದು ಜೀರಿಗೆ ಮತ್ತು ಕೊತ್ತಂಬರಿಯನ್ನು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನಿನ್ನೂ ಡಬ್ಬಕ್ಕೆ ಹಾಕಿಟ್ಟಿಲ್ಲ, ಹಾಗೆಯೇ ಮಿಕ್ಸಿ ಜಾರಲ್ಲಿ ಇದೆ. ಇಲ್ಲಿ ಅದನ್ನೇ ಹಾಕ್ಕೊಳ್ತಾ ಇದ್ದೇನೆ, ಆ ಪುಡಿ ಮಾಡಿಟ್ಟಿರೋದನ್ನು. ಅದರೊಟ್ಟಿಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಶಿನವನ್ನು ಹಾಕ್ಕೊಂಡಿದ್ದೇನೆ. ಪಲ್ಯಕ್ಕೆ ಮಸಾಲೆ ಇಷ್ಟೇ. ಇನ್ನು ಒಗ್ಗರಣೆ ಹಾಕ್ಕೊಂಡಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಹೀಗೇ ಬೇಯಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಹಾಗೆಯೇ ಅನ್ನ ಕೂಡ ಬೇಯ್ತಾ ಇದೆ. ಇಲ್ಲಿ ಹಾಲು ಕಾಯಿಸಿದ ಪಾತ್ರೆ ಇತ್ತು, ಅದರಲ್ಲೇ ಮಜ್ಜಿಗೆಯನ್ನು ಕಡಿದು ಬೆನ್ನೆಲ್ಲ ತೆಗೆದಿದ್ದಾಯಿತು. ಇಲ್ಲಿ ಇನ್ನೊಂದು ಕಡೆ ಪಲ್ಯನೂ ರೆಡಿ ಆಗ್ತಾ ಬಂತು. ಇನ್ನು ಖಾರ ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿದಾರಲ್ಲ, ಹಾಗಾಗಿ ನೋಡಿ ಇಲ್ಲಿ ಹೇಗೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೇನೆ. ನನ್ನ ಲೈಫಲ್ಲೇ ಫಸ್ಟ್ ಟೈಮು ತೆಂಗಿನ ತುರಿ ಹಾಕಿ ಬಾಳೆ ಇದು ಆಲೂಗೆಡ್ಡೆಯನ್ನು ಪಲ್ಯ ಮಾಡಿರೋದು ಅಂತ ಹೇಳ್ಬೋದು. ಇಲ್ಲಿ ಮಜ್ಜಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಗಂಜಿ ತಿಳಿ ತಣ್ಣಗಾದ ನಂತರ ಸ್ವಲ್ಪ ಉಪ್ಪೆಲ್ಲ ಸೇರಿಸಿಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇದು ಫಾರ್ಮಿಗೆ ಹೋಗುವಾಗ ತಗೊಂಡು ಹೋಗುವ ಅಂತ. ಹಾಗೆಯೇ ಒಂದು ಟೊಮೆಟೊ ಸಾರು ಕೂಡ ರೆಡಿ ಆಗಿದೆ. ಇದು ಬೆಳಗ್ಗೆನೇ ರೆಡಿ ಮಾಡಿದ್ದೆ. ಹಾಗೆಯೇ ಪಲ್ಯ ಕೂಡ ರೆಡಿ ಆಯಿತು. ಈಗ ಫಾರ್ಮಿಗೆ ಹೊರಡೋದಕ್ಕಿಂತ ಮುಂಚೆ ಈಗ ಮುಖದಲ್ಲಿ ಸ್ವಲ್ಪ ಅದು ಬಂಗು ಬಂದಿರೋದ್ರಿಂದಾಗಿ ಮುಖವನ್ನು ಸ್ವಲ್ಪ ಕೇರ್ ಮಾಡ್ತಾ ಇದ್ದೇನೆ. ಅದು ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಹಚ್ಚೋದು, ಅದರೊಟ್ಟಿಗೆ ನನಗೆ ಅದೊಂದು ಕಾಜಲ್ ಇರಲೇಬೇಕು. ಇನ್ನೊಂದು ಅಭ್ಯಾಸ ನನಗೆ ನೋಡಿ, ಹೊರಗಡೆ ಹೋಗಬೇಕಿದ್ರೆ ದೇವರ ಫೋಟೋ ನೋಡೋದು, ಆಮೇಲೆ ಅತ್ತೆ ಮಾವನ ಫೋಟೋ ನೋಡೋದು ಒಂದು ಅಭ್ಯಾಸ ಆಗೋಗಿದೆ. ಅದನ್ನೆಲ್ಲ ನೋಡಿಕೊಂಡು ಅದಾದ ನಂತರ ಇಲ್ಲಿ ಬಾಗಿಲು ಹಾಕ್ಬಿಟ್ಟು ಫಾರ್ಮ್ ಕಡೆಗೆ ನನ್ನ ಪಯಣ ಸಾಗ್ತಾ ಇದೆ. ಹಾಗೇನೆ ಹೋಗಬೇಕಿದ್ರೆ ಇವರು ಯಾವಾಗಲೂ ನನಗೊಂದು ಸ್ವಾಗತ ಕೋರುವವರು ನೋಡಿ. ಎಲ್ಲೆಂದರಲ್ಲಿ ಇವರೇ ಹೇಗೆ ಜಾಸ್ತಿ ಕಾಣಿಸ್ತಾರೆ, ನೋಡಿದ ತಕ್ಷಣ ಓಡ್ತಾರೆ. ಆಯಿತು, ಹೀಗೆ ಇಲ್ಲಿಂದ ಈಚೆ ದಾಟಿ ಹೋದರೆ ಇಲ್ಲಿಂದ ಒಂದು ಪ್ರಪಂಚನೇ ಬೇರಾಗೋಗ್ತದೆ ನಮ್ಮದು. ಈ ಒಂದು ಚಿಕ್ಕ ಬೆಟ್ಟವನ್ನು ಹತ್ತಿದರೆ ಫಾರ್ಮ್ ಹತ್ರ ಬಂದಾಯ್ತು. ಈಗ ಬೆಟ್ಟ ಹತ್ತಿದ್ದಾಯಿತು, ಫಾರ್ಮ್ ಒಳಗೆ ಬಂದಿದ್ದಾಯಿತು. ಅರ್ಧ ನಿನ್ನೆ ರೆಡಿ ಮಾಡಿಟ್ಕೊಂಡು ಹೋಗಿದ್ದೆವು. ಇವತ್ತು ಇವರನ್ನು ಈಚೆ ಮಾಡುವಂತಹ time. Step by step LKGಯಿಂದ UKG, KGಯಿಂದ first ಸ್ಟ್ಯಾಂಡರ್ಡಿಗೆ, ಇವಾಗ UKGಗೆ ಬಂದಾಗಿದೆ ಇವರು. ಫಸ್ಟ್ ಸ್ಟ್ಯಾಂಡರ್ಡಿಗೆ ಕಲಿಸ್ಬೇಕು ಇವರನ್ನು. ಎರಡು ಫಾರ್ಮಲ್ಲೂ ಅಷ್ಟೇ, ಇದು ಇಷ್ಟರ ಮಟ್ಟಿಗೆ ರೆಡಿಯಾಗಿ ಆಗಿದೆ. ಸರಿ, ಈಗ ಕೆಲಸ ಎಲ್ಲ ಮುಗಿಸಿ ಮತ್ತೆ ಸಿಗ್ತೇನೆ. ಈಗ ಮಧ್ಯಾಹ್ನ ನಂತರ ಪುನಃ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ನನ್ನ ಮಗ ಫಸ್ಟ್ ಟೈಮ್ ವಾಚ್ ಬೇಕು ಅಂತ ಕೇಳಿದ್ದ. ಅವನೇ ಅಮೆಜಾನ್ನಲ್ಲಿ ವಾಚ್ ನೋಡಿಬಿಟ್ಟು ಅವನೇ ಆರ್ಡ್ರ್ ಕೂಡ ಮಾಡಿದ್ದ. ಏನೋ ನಮ್ಮ ರೇಂಜಿಗೆ ಸರಿಯಾಗಿ ಕಡಿಮೆದನ್ನೇ ಸೆಲೆಕ್ಟ್ ಮಾಡಿದ್ದ. ನಮಗೂ ಇಷ್ಟ ಆಯಿತು, ಅದೇ ಆಗ್ಬೋದು ಅಂತ ಹೇಳಿದೆವು. ಹಾಗೆಯೇ ಆರ್ಡ್ರ್ ಮಾಡಿದ್ದಾಯಿತು, ಅದು ಬಂದಿದ್ದು ಆಯಿತು. ಈಗ ಇಲ್ಲಿ ಓಪನ್ ಮಾಡ್ತಾ ಇದ್ದಾನೆ. ಅವನು ಇಷ್ಟಪಟ್ಟಿದ್ದರಿಂದಾಗಿಯೋ ಏನೋ ಬೇಗ ಬೇಗನೆ ಓಪನ್ ಮಾಡಿಬಿಟ್ಟು ನೋಡೋಣ ಅನ್ನೋದು ಅವನಿಗೊಂದು ಖುಷಿ. ಈಗ ಪರವಾಗಿಲ್ಲ. ಫಾಸ್ಟ್ ಟ್ರ್ಯಾಕಿಂದ ನಾವು ಆರ್ಡ್ರ್ ಮಾಡಿರುವಂಥದ್ದು 950 ಏನೋ ಕೊಟ್ಟಿರುವಂಥದ್ದು ಇದಕ್ಕೆ. ಇನ್ನು ಹೇಗಿರ್ತದೋ ಅನ್ನೋದೊಂದು ಇರ್ತದೆ. ಇಲ್ಲ ಸರಿಯಾಗಿಲ್ಲ ಅಂದರೆ ರಿಟರ್ನ್ ಕೂಡ ಮಾಡ್ಬೋದು. ಆದರೆ ಅಮೆಜಾನ್ನಲ್ಲಿ ಸ್ವಲ್ಪ ರಿಟರ್ನ್ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು. ಅವರು ಪ್ರೊಸೀಜರ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು ಬೇರೆಯವರಿಗಿಂತ. ಪರವಾಗಿಲ್ಲ, ನಾವು ಇಷ್ಟು ದಿವಸ ತಗೊಂಡದ್ರಲ್ಲಿ ಏನು ನಮಗೆ ಬೇಡದ್ದು ಅಂತ ಯಾವುದು ಬರಲಿಲ್ಲ, ಯೂಸ್ ಆಗದೇ ಇರುವಂಥದ್ದು ಅಂತ. ಹಾಗಾಗಿ ಇದು ಕೂಡ ಸರಿ ಇರ್ಬೋದು ಅಂತ ಅಂದ್ಕೊಂಡೇ ಓಪನ್ ಮಾಡ್ತಾ ಇದ್ದಾನೆ ಇಲ್ಲಿ. ಇನ್ನು ಬ್ಯಾಟ್ರಿ ಎಲ್ಲ ಅದರಲ್ಲೇ ಇತ್ತು. ಹಾಗೆಯೇ ಲಾಕ್ ಕೂಡ ಮಾಡಿದರು. ಅದನ್ನು ನಾವು ಒಂದು ಚಿಕ್ಕ ಪಿನ್ ಥರ ಇತ್ತು, ಅದನ್ನು ಓಪನ್ ಮಾಡಿದರೆ ವಾಚ್ ನಮಗೆ ಬೇಕಾದ ಟೈಮ್ಗೆ ಸೆಟ್ ಮಾಡ್ಕೊಳ್ಬೋದಿತ್ತು. ಹಾಗೆಯೇ ನನಗೂ ಇಷ್ಟ ಆಯಿತು. ಆದರೆ ಅದರ ಬೆಲ್ಟ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅವನಿಗೆ ಇಷ್ಟ ಆಯ್ತಲ್ಲ, ಅವನು ಹಾಕ್ಕೊಳ್ಳೋವನಲ್ಲ ಅಂತ. ನೋಡಿ, ಫೈನಲಿ ಈ ರೀತಿ ಇದೆ ವಾಚು. ನಿಮಗೂ ಬೇಕಿದ್ದರೂ ಅಮೆಜಾನ್ನಲ್ಲಿ ನೋಡಿದರೆ ಇನ್ನೂ ಜಾಸ್ತಿ ರೇಟಿದ್ದು ಒಳ್ಳೊಳ್ಳೆ ವಾಚ್ಗಳು ಫಾಸ್ಟ್ರ್ಯಾಕಲ್ಲಿ ಸಿಗ್ತದೆ. ನಾವಂತೂ ಕಮ್ಮಿದೇ ತಗೊಂಡಿರೋದು. ಇದಕ್ಕಿಂತ ಕಮ್ಮಿದು ಇದೆ, 100ರಿಂದ ಹಿಡಿದು ಜಾಸ್ತಿ ರೇಟಿದ್ದು ಅಂದರೆ ಎಷ್ಟು ಅಂತ ನಂಗೆ ಗೊತ್ತಿಲ್ಲ, ಜಾಸ್ತಿ ರೇಟಿದ್ದು ಇದೆ. ನಾವು ತಗೊಂಡಿರುವಂಥದ್ದು ಮಾತ್ರ 950 ರೂಪಾಯಿದು. ತುಂಬಾ ಇಷ್ಟ ಆಯಿತು ನನ್ನ ಮಗನಿಗಂತೂ. ಹಾಗೆಯೇ ಓಪನ್ ಮಾಡಿದ್ದಾನೆ. ಫೈನಲಿ ನೋಡಿ, ವಾಚ್ದು ಲುಕ್ ಈ ರೀತಿ ಇದೆ. ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.